ಹಾಯ್.
ಹಾಯ್.
ತಗೋ, ರಾಯಲ್ ಎನ್ಫೀಲ್ಡ್ ಕೊಡ್ತೀನಿ, ನನ್ಗೇನು ಕೊಡ್ತೀಯಾ?
ಏ, ರಾಯಲ್ ಎನ್ಫೀಲ್ಡ್ ಮಾಡಿಕೊಂಡು ಏನು ಮಾಡಲಿ? ನಂಗೊಂದು ಐಸ್ ಕ್ರೀಮ್ ಕೊಡ್ಸಿರಿ.
ಥೋ, ನೀನು ಐಸ್ ಕ್ರೀಮ್ಗಿರೋ ಬೆಲೆ ಇಲ್ವೇನೆ ರಾಯಲ್ ಎನ್ಫೀಲ್ಡ್ಗೆ?
ನಾಚಿಕೆ ಆಗೋದಿಲ್ವೇ ಹೆಸ್ಕೆ ಬದುಕೋದಕ್ಕೆ? ಪ್ರವಾಹಕ್ಕೆ ಸಿಕ್ಕಿ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತಾರೆ, ನಿಮಗೇನು ಆಗ್ಲಿಲ್ವಲ್ಲ, ನಿಮಗೇನು ಆಗ್ಲಿಲ್ಲ.
ಅಲ್ಲ ಕಣ್ರಿ ಮಹಾಪ್ರಭು, ಏನು ಇವಾಗ ರಾಯಲ್ ಎನ್ಫೀಲ್ಡ್ ಕೊಟ್ಬಿಡ್ತೀರಾ?
100% ಶೋರು ರಾಯಲ್ ಎನ್ಫೀಲ್ಡ್ ಕೊಡಲ್ಲ, 350 ಅಷ್ಟೇ ಕೊಡೋದು.
ಹಾಂ, ಓ ಸರಿ ಬಿಡು.
ರಾಯಲ್ ಎನ್ಫೀಲ್ಡ್ ನಮ್ಮ ಹತ್ರನೇ ಇರುತ್ತೆ.
ಏನೇ ಗಾಡಿನ ಮದುವೆ ಆಗಿದ್ದೆ ಅವನು. ಹಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪವನ್ ಮಾತಾಡ್ತಾ ಇದ್ದೀನಿ. Welcome to Bro Vlogs.
ನಾನು ಈ ಗಾಡಿನ ಹುಡುಕ್ದೇ ಇರೋ ಜಾಗ ಇಲ್ಲ, ಕೇಳದೆ ಇರೋ ಜನ ಇಲ್ಲ. ಆದ್ರೆ ಏನೇ ಒಂದ್ ಆಗ್ಬೇಕು ಅಂದ್ರು ಅದಾಗ ಅದೇ ಆಗ್ಬೇಕು. ಆದ್ರೆ ಇವತ್ತು ಈ ಗಾಡಿನ ನಾನು ನೋಡ್ಕೊಂಡ್ ಬಂದಿದೆ, ರಿವ್ಯೂ ಮಾಡದೆ ಬಿಡ್ತೀನ. ಇವತ್ತು ನಾನ್ ತೋರಿಸ್ತಾ ಇರೋ ಗಾಡಿ ಬಂದು legendary road race competitor KTM RC 390 BS4.
ನೀವು ಗನ್ನಲ್ಲಿ ಎಷ್ಟು ಜನ ಹೆದರ್ಸಿದಿರೋ ಅದಕ್ಕಿಂತ ಜಾಸ್ತಿ ಜನನ ನಾನು ಬರೀ ಕಣ್ಣಲ್ಲಿ ಹೆದರ್ಸಿದ್ದೀನಿ.
ಒಂದು ಲೆಜೆಂಡರಿ KTM ಗಾಡಿಗಳನ್ನ ಓಡಿಸುವಾಗ ನನಗೆ ಮತ್ತೆ ಫೀಲ್ ಆಗೋದೇನು ಅಂದರೆ, ತುಂಬ ಪ್ರೀತಿ ಬಿಟ್ಟೋಗಿರೋ ಹುಡುಗಿ ಯಾವತ್ತೋ ಒಂದಿನ ಕಣ್ಣು ಕಾಣಿಸ್ಕೊಂಡ್ರೆ ಮನಸ್ಸಲ್ಲೇನೋ ಒಂಥರ ಖುಷಿ ಆಗುತ್ತಲ್ಲ, ಆ ಥರ ಒಂದು ಫೀಲ್ ಇವತ್ತು ಈ ಗಾಡಿ ನನಗೆ ಕೊಡ್ತಾ ಇದೆ.
ಏನ್ ಗಂಡ್ಸು ಅಂತ ಹೆತ್ತು ನಿಮ್ಮವ್ವ ಮರ್ಕಾಕ್ಬಿಟ್ಲು ಆವೇಗ್.
KTM ಅಂದ್ರೆ ಯಾರು, ಏನು, ನಮ್ಮ ಇಂಗ್ಲಿಷ್ ವೊಕ್ಯಾಬುಲರಿ ಯಾವ ಲೆವೆಲ್ಗೆ ಎಕ್ಕುಟ್ಟೋಗೈತೆ ಅಂತಂದ್ರೆ ಅವನ ಹೆಸರು ಹೇಳೋದಕ್ಕೆ ನಾನು ನಾಲ್ಗೆನೆ ತಿರುಗ್ತಾ ಇಲ್ಲ. ಒಂದ್ಸಲ ನೀವೇ ಓದ್ಕೊಬಿಡಿ.
ನಮ್ಮ ಅಪ್ಪನ ಹತ್ರ ನಾನು ಡಾಮಿನಾರ್ ತಗೋತೀನಿ ಅಂದಾಗಲೇ ಶಬ್ದಕೋಶದಲ್ಲಿರೋ ಎಲ್ಲ ಪದಗಳನ್ನು ಸೇರ್ಸಿ ಉಗ್ದಿದ್ರು. ಏನಾದರೂ ನಾನು KTM ತಗೋತೀನಿ ಅಂತಂದ್ರೆ ಕೆರ ಕಿತ್ತೋಗೋದಂತೂ ಫಿಕ್ಸು.
ಇನ್ನೂ ಮಡಿಕೊಂಡಿದ್ಯಾ ಈ ಗಾಡಿನ?
ಇಲ್ಲ, ಗಾಡಿ ಮಾರೋಣ ಅಂತ ಇದೀನಿ.
ಹಾ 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 ಹಾ.
ಬಾ, ನಿನ್ಗೆ ಇವತ್ತೊಂದು ಸರ್ಪ್ರೈಸ್ ಇದೆ.
ಸರ್ಪ್ರೈಸು ಯಾಕ? ಏನೋ ಬಂದಿರೋದ್ ನಿಂಗೆ ಸರ್ಪ್ರೈಸ್ ಕೊಡ್ತೀನಿ ಅಂತ ಕರ್ಕೊಂಬಂದ್ ರಾಯಲ್ ಎನ್ಫೀಲ್ಡ್ ಶೋರೂಮ್ ಮುಂದೆ ನಿಂತಿದ್ಯಲ್ಲ, ನಿಂಗೇನು ಅನ್ಸಲ್ವೇನಾ?
ಸರ್ಪ್ರೈಸ್ ಹೆಂಗಿದೆ?
ಇದೊಂದು ಬದುಕೆ, ಇದೊಂದು ಜನ್ಮವೇ.
ಹೋಗಿ ಬಂದು ಮೂಗಿನ ಹಿಡ್ಕೊಂಡ್ರು ನಂಗೆ ಕರ್ಕೊಂಬಂದ್ ರಾಯಲ್ ಎನ್ಫೀಲ್ಡ್ ಶೋರೂಮ್ ಮುಂದೆ ನಿಲ್ಸಿದ್ಯಲ್ಲ ತಿರ್ಗಾ ನನ್ನ.
Royal Enfield is an emotion bro. ಒಳಗಡೆ ಬಾ.
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನನ್ನ ಎದುರುಗಡೆ ಒಂದು duke200 ಹೋಗ್ತಾ ಇದೆ. ಆ ಹುಡುಗಿ ಯಾವ ಗಾಡಿ ಮೇಲೆ ಕೂತಿದ್ದೀನಿ ಅನ್ನೋದೇ ಮರ್ತೋಗಿರ್ತಾಳೆ. ಅದೇ ಈ ಗಾಡಿ ಸೌಂಡ್ ಕೇಳಿದಾಗ 2 ನಿಮಿಷ ಹಿಂದೆ ತಿರುಗಿ ನೋಡ್ಲಿಲ್ಲ ಅಂತಂದ್ರೆ, ಈ ಎಕ್ಸಾಸ್ಟ್ನ ಮುಚ್ಚಾಕಿದ್ಮೇಲೆ ಎಷ್ಟೋ ಜನ ಹುಡುಗಿರು KTM ಅಂದ್ರೆ ಏನು ಅಂತಾನೆ ಮರ್ತೋಗಿರೋರು. ಇವತ್ತು ಈ ಗಾಡಿ ಇಟ್ಕೊಂಡಿರೋ ಖುಷಿಲಿ ನಾವು ಅದನ್ನ ನೆನ್ಪ್ಸೋದು ನಮ್ಮ ಜವಾಬ್ದಾರಿ.
ಇನ್ನ ಈ ಗಾಡಿ ಒರಿಜಿನ್ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ಈ ಗಾಡಿ ಹುಟ್ಟಿದ್ದು ಆಸ್ಟ್ರಿಯಾ ಅನ್ನೋ ಒಂದು ಯುರೋಪಿಯನ್ ಕಂಟ್ರಿಯಲ್ಲಿ ಇನ್ 1953. ಈ ಗಾಡಿ ಹುಟ್ಟಿದ್ 1953 ಅಲ್ಲಿ ಆದ್ರೂ ಇವರು ಡಾಕರ್, ಆಫ್ ರೋಡ್, ಆಳು ಮುಳು ಮಣ್ಣು ಮಸಿ ಅನ್ಕೊಂಡು ರೆಡಿ ಟು ರೇಸ್ ಅನ್ನೋ ಒಂದು ಲೋಗೋ ಇಟ್ಕೊಂಡು ಇವ್ರು ಮಾರ್ಕೆಟ್ ಬಂದಿದ್ದು 2000 ಅಲ್ಲಿ.
ಬೆಂಗಳೂರಲ್ಲಿ ಇಷ್ಟೊಂದು ದೊಡ್ಡ ದೊಡ್ಡ ಗಾಡಿ ಕಂಪ್ನಿ ಶೋರೂಮ್ಗಳಿದೆ, ನಿನಗೆ ಮತ್ತೆ ರಾಯಲ್ ಎನ್ಫೀಲ್ಡ್ ಶೋರೂಮ್ ಕರ್ಕೊಂಡು ಹೋಗಕ್ಕೆ ನಾಚಿಕೆ ಮಾನ ಮರ್ಯಾದೆ ಇರ್ಲಿಲ್ವೇನೋ?
ನಾನು ಗಾಡಿ ರಾಯಲ್ ಎನ್ಫೀಲ್ಡ್ ತರ ಯಾವ್ದಾರ ಇನ್ನೊಂದು ಗಾಡಿ ಬಂದ್ಬಿಟ್ರೆ ಮೀಸೆ ಮೀಸೆ ಬಳ್ಸ್ಕೊಡ್ತೀನಿ.
ಹಾ, ನಿನಗೆ ಟ್ರಿಮ್ಮರ್ ನಾನೇ ಕೊಡಿಸ್ತೀನಿ.
ಎಂತೆಂಥವ್ರಿಗೋ ಸಾವು ಬರುತ್ತೆ, ನಿನಗ್ ಬರಲ್ವಲ್ಲೋ?
ಯಾವುದೇ ಇಂಟರ್ನ್ಯಾಷನಲ್ ಬೈಕ್ ಕಂಪನಿ ಆಗಿರ್ಬೋದು, ಓವರ್ಸೀಸ್ ಬೈಕ್ಸ್ ಆಗಿರ್ಬೋದು, ಇಂಡಿಯಾ ಒಳಗೆ ಎಂಟ್ರಿ ಆಗ್ಬೇಕು ಅಂತಂದ್ರೆ ತುಂಬಾನೇ ಕಷ್ಟ. ಇಲ್ಲಿ ಘಟಾನುಘಟಿಗಳಿದ್ರು. ಅದರಲ್ಲಿ ಬಜಾಜ್ ಅವನು 2007 ಅಲ್ಲಿ 49% ಸ್ಟೇಕ್ಸ್ ನ ತಗೊಂಡು ಇಂಡಿಯಾಗೆ KTM ನ ಕರ್ಸ್ತಾನೆ. 2007 ಅಲ್ಲಿ ಇವ್ರು ಇಂಡಿಯಾಗೆ ಬಂದ್ರು 2012 ವರೆಗೂ ಇವ್ರು ಬೈಕ್ ಲಾಂಚ್ ಆಗ್ಲಿಲ್ಲ. ಫಸ್ಟ್ ಲಾಂಚ್ ಆಗಿದ್ KTM bike in India ಅಂದ್ರೆ Duke 200. ಇವ್ರು ಇಷ್ಟು ವರ್ಷ ಏನ್ ದಬಾಕ್ತಿದ್ರು ಅಂತ ಕೇಳಿದ್ರೆ, KGF ನ ಮಾಡೋದಕ್ಕೆ ಪ್ರಶಾಂತ್ ನೀಲ್ ಎಷ್ಟು ವರ್ಷ ತಗೊಂಡ್ರೋ ಔಟ್ಪುಟ್ ಅಷ್ಟೇ ಚೆನ್ನಾಗಿತ್ತು. KTM ಅವರು 2007 ಇಂದ 2012 ವರೆಗೂ ರಿಸರ್ಚ್ ಮಾಡಿ, R&D ಮಾಡಿ, ಅದು ಇದು ಎಲ್ಲ ಮಾಡಿ ತುಂಬಾನೇ ಕ್ವಾಲಿಫೈಡ್ duke250 ನ ಲಾಂಚ್ ಮಾಡ್ತಾರೆ ಆ ಟೈಮಲ್ಲಿ. ಎಷ್ಟೋ KTM ಗಾಡಿಗಳು ಬಂದೋ ಹೋದೋ, ಆದ್ರೆ ಫಸ್ಟ್ ಲಾಂಚ್ ಆಗಿ Duke 200, Duke 390, RC 200, RC 390 ಆ ಇಂಜಿನ್ಗಳಿಗಿರೋ ವ್ಯಾಲ್ಯೂ ಇವತ್ತು ಯಾವ ಗಾಡಿಗೂ ಇಲ್ಲ.
ಈ ಬಾಗಲಗುಂಟೆ ಜಾತ್ರೆ ಟೈಮಲ್ಲಾದ್ರೂ ಈ ಗಾಡಿ ನನ್ನ ಕೈಗೆ ಸಿಕ್ಕಿದ್ರೆ ಗಲ್ಲು ಗಲ್ಲನ್ನುತ್ತಾ ಗೆಜ್ಜೆ ಅಂತ ಜಾತ್ರೆ ತುಂಬಾ ಬಾರ್ಸಾಡ್ಬಿಡ್ತಾ ಇದ್ದೆ. ನಾನು ಸಿಕ್ಕಾಪಟ್ಟೆ ಸ್ಪೋರ್ಟ್ಸ್ ಬೈಕ್ಗಳನ್ನ ಓಡಿಸಿದೀನಿ. ಬೇರೆ ಗಾಡಿಗಳನ್ನ ಹಂಸಲ್ಲಿ ಹಿಂದೆ ಒಬ್ಬರನ್ನ ಕೂರಿಸ್ಕೊಂಡು ಬಿಡ್ತಾ ಇದ್ದಂಗೆ ತಳ ಎಲ್ಲ ಸ್ಕಿನ್ ಔಟ್ ಆಗ್ಬಿಡೋದು. ಹಿಂದೆ ಒಬ್ಬ ಹೆವಿ ಪರ್ಸನಾಲಿಟಿನ ಕೂರಿಸ್ಕೊಂಡು ಹಂಸಲಾಗ್ಲಿ ಹಳ್ಳದಲ್ಲಾಗ್ಲಿ ಬಿಟ್ರು ತುಂಬಾ ಕರೆಕ್ಟಾಗಿ ಕೊಲೈಡ್ ಆಗುತ್ತೆ ಗಾಡಿ.
ಒಂದು ಕಾಲದಲ್ಲಿ ಹೆಂಗಿತ್ತು ಅಂದ್ರೆ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಿದ್ದ ಬೈಕ್ಸ್ ನ ಬರೀ ಇಂಡಿಯಾದಲ್ಲಿ ಮಾತ್ರ ತಗೊಂಡು ಓಡಿಸೋರು. KTM ಅಂತ ಒಂದು ಇಂಟರ್ನ್ಯಾಷನಲ್ ಕಂಪ್ನಿ ಬೈಕ್ಸ್ ನ ಇಂಡಿಯಾದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಬರೀ ಇಂಡಿಯಾದಲ್ಲಿ ಮಾತ್ರ ಅಲ್ಲ, world wide Indian bikes distribute ಆಗಿ ಸ್ಟಾರ್ಟ್ ಆಯ್ತು. ನೀವು ಕಮೆಂಟ್ ಸೆಕ್ಷನ್ ಅಲ್ಲೆಲ್ಲ ಕೇಳ್ಬೋದು, ಇವ್ನು ಯಾವ ನಾವು ಒಡೆ ನನ್ನ ಮಗ ಹೊಸ ಗಾಡಿ ವಿಡಿಯೋ ಮಾಡೋದ್ ಬಿಟ್ಟು ಹಳೆ ಗಾಡಿ ವಿಡಿಯೋ ಮಾಡ್ತಾವನೆ ಅಂತ. ನೀವು KTM engine ಬರೋ ಹೊಸ ಇಂಜಿನ್ಗಳು ಒಂದ್ ಕಡೆ ಆದ್ರೆ ಈ ಗಾಡಿ ಇಂಜಿನ್ ಒಂದ್ ಕಡೆ. ಈ ಗಾಡಿ ಸೌಂಡ್ ನ ಸರ್ಕಾರನೇ ಬ್ಯಾನ್ ಮಾಡ್ಬೇಕು ಅನ್ನೋ ಇಂಟ್ರೆಸ್ಟ್ ತಗೊಂಡಿತ್ತು ಅಂದ್ರೆ ಇದೇನೋ ದೊಡ್ಡದಾಗೆ ಸಾಧಿಸಿರ್ಬೇಕು.
This is ridiculous. How can somebody write something so careless?
ಇವತ್ತು ನನ್ನ ಕೈಲಿ RC ಸಿಕ್ಕಿದೆ, ಆದ್ರೆ ಹಿಂದೆ ನನ್ನ ಕರ್ಮಕ್ಕೆ ನಮ್ಮ ಅಣ್ಣ ಕೂತವನೇ ನಾನು ತಬ್ಕೊಂಡು. ಕಾಲೇಜಲ್ಲಿರುವಾಗ ನನ್ಗೆ ಯಾಕೆ ಈ ಗಾಡಿ ಸಿಗ್ಲಿಲ್ಲ? ಸಿಕ್ಕಿದಿದ್ರೆ ಹುಡುಗಿನ ಕೂರಿಸ್ಕೊಂಡು ಇದೇ ಥರ ಇಡೀ ಬೆಂಗಳೂರು ಒಂದು ರೌಂಡ್ ಬಂದ್ಬಿಡ್ತಾ ಇದ್ದೆ.
ಆಹಾ, ನೀವು ಬುದ್ಧಿಲಿ ಜಾಣ, ನೀವು ರಸಿಕ, ಛಲ ಬಿಡದ ಹಠವಾದಿ. ಆದ್ರೂ ನೀವು ಯಾಕೆ ಸರ್ ಏಕಾಂಗಿ?
2017 ಅಲ್ಲಿ ಲಾಂಚ್ ಆಗಿರೋ BS3 BS4 ಗಾಡಿಗಳು ಆಲ್ಮೋಸ್ಟ್ ಆಲ್ ಸೌಂಡ್ ಇಶ್ಯೂ ಇಂದಾಗಿ ಎಮಿಷನ್ ಪಾಸ್ ಮಾಡೋಕ್ಕಾಗದೆ ಗೌರ್ಮೆಂಟ್ ಅಪ್ರೂವಲ್ ನ ಫೇಲ್ ಆಗಿ ಸುಮಾರು 8 ತಿಂಗಳು ಈ ಗಾಡಿ ಸೇಲ್ಸ್ ಗಳು ನಿಂತೋಗಿತ್ತು. ಆದ್ಮೇಲೆ ಅದೇ ಲಾಸ್ಟ್ ಅನ್ಸುತ್ತೆ KTM sound permanent ಆಗಿ ಆಫ್ ಆಗೋಯ್ತು. 2017 ಮಾಡೆಲ್ ಗಾಡಿ 2025 ಹೆಂಗ್ ಫಿಟ್ ಆಗುತ್ತೆ ಅಂತ ಇವಾಗ ನಾನು ಹೇಳ್ತೀನಿ. 2017 ಅಲ್ಲೇನೆ KTM ಅನ್ನು ಈ ಗಾಡಿಲಿ ಟ್ವಿನ್ ಪ್ರೊಜೆಕ್ಟರ್ ಲೈಟ್ ನ ಲಾಂಚ್ ಮಾಡಿದಾನೆ. ಆಮೇಲೆ ನಮ್ಮ ಹುಡುಗರು ಹುಡುಗಿರಿಗೆ ಬೀಳ್ತಾ ಇದ್ರೆ ಇಲ್ವೋ ಗೊತ್ತಿಲ್ಲ, ಈ ಗಾಡಿಲಿ ಇರುವಂತ ಈ ಫೇರಿಂಗ್ ಲುಕ್ಸ್ ಗೆ ನಮ್ಮ ಹುಡುಗರು ಟಪಕಂತ ಬಿದ್ದೋಗೋರು. ಅದಾದ್ಮೇಲೆ ಮೇಜರ್ಲಿ ಈ ಸಿಗ್ನೇಚರ್ ಆರೆಂಜ್ ಟ್ರೆಲಿಸ್ ಫ್ರೇಮ್ ಗೆ ನೋಡಿ ಎಲ್ಲಾರು ಫಿದಾಗೋಗಿದ್ರು.
ನಿಮ್ಮ ಅಮ್ಮನ ಪಿಂಡ ಆ ಬೋಳಿ ಮಗನಿಗೆ ಅರ್ಥವಾಗುತ್ತದು.
ಮೇಜರ್ ಒಂದು ಅಪ್ಡೇಟ್ ಅಂದ್ರೆ ಈ ಗಾಡಿಲಿ ಲಾಂಚ್ ಆದಾಗ್ಲೇನೆ USD forks ನ ಲಾಂಚ್ ಮಾಡಿದ್ದ. ಯಮಹಾದವನ್ R15 ಬಿಡುವಾಗ ಅದ್ರ ಬಗ್ಗೆ ಯೋಚನೆ ಮಾಡಿದ್ನೋ ಇಲ್ವೋ ಗೊತ್ತಿಲ್ಲ. ಇನ್ನ ಈ ಗಾಡಿ number specification means engine specification ಬಗ್ಗೆ ಹೇಳ್ಬೇಕು ಅಂತಂದ್ರೆ ಈ ಗಾಡಿ ನಿಮಗೆ 44 bhp liquid cooled single cylinder engine ಬರುತ್ತೆ, 37 NM torque ಬರುತ್ತೆ. ಇದ್ರ ಮೇಲೆ ನಾನು ಹೇಳೋದಿಲ್ಲ, ನೀವು ಕೇಳಕ್ ಹೋಗಬೇಡಿ. ಇಷ್ಟೆಲ್ಲ ಈ ಗಾಡಿ ಬಗ್ಗೆ ನಾನು ಹೇಳಿದ್ಮೇಲೆ ಈ ಗಾಡಿಲಿರುವಂತ ಸೌಂಡ್ ನ ನಿಮ್ಗೆ ಕೇಳಿಸ್ಲೇಬೇಕು. ಕೇಳಿಸ್ತೀನಿ, ಕೇಳ್ ಕಿವಿ ತಂಪು ಮಾಡ್ಕೊಳ್ಳಿ. ಇನ್ನು ನಮ್ಮ ಅಣ್ತಮ್ದಿರ್ ಯಾರ್ಯಾರು Ninja 300, R3, CBR 500R ಈ ತರ ಗಾಡಿಗಳನ್ನ ತಗೊಳಕಾಗದೆ ಅಫೋರ್ಡ್ ಮಾಡಕ್ಕಾಗದೆ ಒದ್ದಾಡ್ತಾ ಇರೋರು ಈ BS3, BS4, RC 390, RC 200 ಗಾಡಿಗಳನ್ನ ತಗೋಬಹುದು. ಆ ಗಾಡಿಗಳು ಕಾಂಪೀಟ್ ಮಾಡ್ಬೋದು.
Attention please, ಬಂದ ಮಾಸ್ಟರ್ ಪೀಸ್, ಎಲ್ಲ ಪೀಸ್ ಪೀಸ್.